ಕೈ ಸೇದಾಗ ನೋಡು ಬೆಣ್ಣ ಅಲ್ಲ, ಮಕ ಮುಸುಳಿ ಹೆಂಗ್ ಹೊಡ್ದಿದನು. ಅಲ್ಲ, ಲೋಪರ್ ನನ್ನ ಮಗ ಹಿಂಗ ಬುದ್ಧಿ ಕಲಿಯೋದು.
ನೋಡೋದಕ್ಕೆ ನೋಡಿ ನಮ್ಮ ಯಾವ ಥರ ಹೊಟ್ಟೆ ಉರಿಸ್ತಾನೆ ಅಂತ, ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರಿಸ್ತಾನೆ ನೋಡೋದಕ್ಕೆ. ನನ್ನ ಕಂಡ್ರೆ ಆಗೋಲ್ಲ ಕನ್ನೋದಕ್ಕೆ ನಾನು ಅಳ್ಳು ಬಿದ್ರೆ ಹಾಕಿದ ಮುಂಡೆ ಮಗನಿಗೆ ತಿರ್ಗಾ ಶುರು ಮಾಡ್ಕೊಡನೆ. ಅದೊಂದು ಯಾವ್ಯಾವ ಸಿಕ್ತು ಅಂದ್ಬಿಟ್ಟು ಯಾವ ಥರವ ಹಂಗಾರೆ ಕಟ್ಕೊಂಡು ಇರ್ತಿರ ಮೇಲೆ ನಂಬಿಕೆ ಇರೋದೇ ಇಲ್ವದಕ್ಕೆ ಹೇಳ್ತೀರಲ್ಲ. ನನಗೆ ಎಷ್ಟೊತ್ತಿಗೆ ಕೋಪ ತೆಗಿಲ್ಲ ನನಗೆ. ನನ್ನ ಬಾಯಲ್ಲಿ ಮುಣ್ಣಾಕಯ್ಯು ನಾನು ತಿಥಿ ಮಾಡ. ಅದೊಂದು ಯಾವ್ಯಾವ ಸಿಕ್ತು ಅಂದ್ಕೊಂಡು. ಅಲ್ಲ, ಅವ್ನ ಬುದ್ಧಿ ಗೊತ್ತು ತಾನೆ ಯಾವ ಥರ ಬುದ್ಧಿ ಕಲ್ತವನಿ ಅಂತ. ಇವ್ರು ತಾನೇ ಹಂಗದ್ಕೆ ಹೇಳಿದ್ರು. ಆ ಮನೆಯಾಳ ಬುದ್ಧಿ ಕಲ್ತವ್ರಲ್ಲ, ಏನು ಅನ್ಸ್ಕೆ ಏನು ಅನ್ಬೇಕು ಹೇಳಿ ನೀವೇ.
ಕಲಿಬೇಕು ಬಿಡವ ಅವನು, ಕಲಿಬೇಕು ಅವನು. ಅಲ್ಲ, ಕಟ್ಕೊಂಡಿರೋ ಇರ್ತಿರ್ಗೆ ಒಡೆ ನನ್ನ ಮಕ್ಳಿಗೆ ಅವ್ರಿಗೆ ಮಾನ ಮರ್ವದಿರೋದು ಇದ್ದದಾಕು ಲೋಪರ್ ನನ್ನ ಮಕ್ಳಿಗೇನ. ಅದೇನೋ ಅಂತಿದ್ರಂತೆ, ಹಂಗಾಯ್ತು ಕತೆ. ಅಲ್ಲ, ಥೂ.
ಅವನು ಬಾಳ್ಸನದ್ಕೆ ಅವನು ಥೂ, ಅವ್ನು ಬಾಳ್ಸಕ್ಕೆಲ್ಲ ಕಣದ್ಕೆ ಅವನು ಹೇಳ್ಕೆ ಮತ್ ಕಟ್ಕೊಂಡು ಎರ್ತಿ ಮಕ್ಳಿಗೆ ಒಡೆಯನು ಬಡಿಯೋನು ಅವನು. ಅವನು ಎರ್ತಿ ಮಕ್ಳು ಬಾಳ್ಸನ ಅವನು. ಏಯ್ ಥೂ.
ಕಾಮ್ಲಿಗೆ ಫೋನ್ ಮಾಡ್ತೀನಿ, ನಂಬರ್ ಇಸ್ಕೊಂಡು ಆ ಮುಂಡೆಗೆ ಚೆನ್ನಾಗಿ ಉಗಿತೀನಿ ಅವಳಿಗೆ, ಆ ಲೋಪರ್ ಮುಂಡೆಗೆ. ಗಂಡನ್ಗೆ ಹೇಳ್ಕೊಟ್ಬಿಟ್ಟು ಹೇಳ್ಸೋತಿ ಹೇಳ್ತಾ ಇವನು ಅಲ್ತಕ್ ಹೋಗಿ ಹುಡಿಕೊಂಡು ಹೋಗಿ ಹೇಳ್ಬೇಕಾಗಿತ್ತ. ಅವ್ನ ಬುದ್ಧಿ ಗೊತ್ತು ತಾನೇ ಮುಂಡೆವಕ್ಕೆ, ಗೊತ್ತಿದ್ದುವೆ. ಅಲ್ಲ, ಇರೋ ಹೆಣ್ಣಿರೋ ಮನೆಗೆ 1000 ಜನ ತೋರಾಕ್ತಾರೆ ಮುಂಡೆವು, ಅವ್ರ ಕೇಳ್ಗೋಗಿತ್ತು ಜ್ಞಾನ. ಅಲ್ಲ, ಹೆಣ್ಣೇನು ಏನು ಏನು ಮಾಡಬಾರ್ದು ಮಾಡಿರೋದು. ಅಪ್ಪನ ಮನೆಗೆ ಇವಳು ಹಂಗಾರೆ ಬತ್ತಿತ್ತಿಲ್ವಂತಾಗ ಇಲ್ಲೇ ಬಂದು 6 ತಿಂಗಳು ವರ್ಷ ಉಳ್ಕೊಳ್ಳೋಳು ಅವಳು. ಅಪ್ಪನ ಮನೆ ಅಂತ ಹೋಯ್ತಿತ್ತಿಲ್ವಂತ. ಏನು ಅವಳೇನು ಗಂಡನ್ಗೆ ಹಿಟ್ಟು ಮಾಡಿಕ್ಕಿಲ್ಲ ಅಂದ್ಬಿಟ್ಟು ಅವನೇ ನ್ಯಾಯ ಕೊಟ್ಟಿದ್ದ ಕಣವ, ಅಡುಗೆ ಮಾಡಿ ಹಾಕಿದ ಅಂದ್ಬಿಟ್ಟು. ಈಗ ಇವಳು ಸೊಸಗ್ ನ್ಯಾಯ ಹೇಳ್ಬೇಕಾ? ಒಸಿಯ ಒಸಿ ಆಯ್ತವ. ಎಷ್ಟೋ ದಿವ್ಸ ಬಂದು ಇಲ್ಲಿ ಉಳ್ಕೊಬಿಟ್ಟಿತ್ತಿಲ್ವ ಅವಳು? ಉಳ್ಕೊಂಡು ಆಮೇಲೆ ತಾನೇ ಆಗ ಗಂಡ ಆಗ ನಮ್ಮ ದೊಡ್ಡತ್ತೆಯವರು ಎಲ್ಲ ಹೋಗಿ ಬುದ್ಧಿ ಹೇಳಿದ್ದು ನಮ್ಮ ಅತ್ತೆ ಎಲ್ಲವ ಗೊತ್ತಾ? ಎಲ್ಲ ಹೋಗಿ ಮಾತಾಡ್ಬಿಟ್ಟು ಉಗ್ದು ಉಪ್ಪು ಹಾಕ್ಬಿಟ್ಟು ಇವಳಿಗೆ ಬಂದಿದ್ರು ಬಿಟ್ಬಿಟ್ಟು. ಅಲ್ಲಿ ಗಂಟೆ ಎಲ್ಲಿದ್ಲು ಹಂಗೆ ಹಿಂಗೆ ಅನ್ಕೊಂಡು ಬಂದು ಬಂದು ಪಾಪ ಅಡುಗೆನೆ ಮಾಡಿಕ್ತಿತ್ತಿಲ್ಲ ಅನ್ಕೊಂಡು ಬಂದು ಒಸಿ ಹತ್ಕೊಂಡು ಕೂತಿದ್ನ ನಮ್ಮ ಮನೆ ಬಾಕ್ಲಲ್ಲಿ. ಸಾವಿತ್ರ ಮೇಲೆ ಕೂತಿತ್ತು ಅಂದ್ಬಿಟ್ಟು ಹಾಗೆ ಎಲ್ಲ ಹೋಗಿ ತೀರ್ಮಾನ ಮಾಡ್ಬಿಟ್ಟು ಬಂದಿದ್ದು. ಅವಳು ಬೆಳೆಕಳು ಏನು ಗೊತ್ತಿಲ್ಲ ಅಂದ್ಬಿಟ್ಟು ಮಾತಾಡ್ತಾಳೆ. ಈಗ ನ್ಯಾಯ ಹೇಳ್ಬೇಕು ನ್ಯಾಯ. ಅವಳು ಅವಳು ನ್ಯಾಯಕ್ಕೆ ಬೆಂಕಿ ಅವಳನ್ನ. ಸರಿ ಕಣ್ಮಗ, ಅವ್ರ ಮನೆ ಅವ್ರು ಏನಾರು ಮಾಡ್ಕೊಳ್ಳಿ ನೋಡಲಿ, ಏನಾರು ಕಣ್ಣೋಟೆ ಇಷ್ಟ ಹಿಂಗೆ ಆಗೋದಲ್ಲ. ಮಕ ಇಕ ಮೊದಲೇ ಅವನು ಜ್ಞಾನ ಇರಕ್ಕಿಲ್ಲ ಮೈ ಮೇಲೆ ಲೋಪ ನನ್ನ ಮಗನಿಗೆ. ತಲೆಗಿಲೆ ಬುಂಡೆಗೆ ಹೊಡೆದ್ಬಿಟ್ಟಿದ್ರೆ ಏನು ಗತಿ? ಅವ್ರು ಆಯ್ತಿದ್ರ ಉಗಿತಿದ್ ಸುಮ್ಕಿರು. ಫೋನ್ ಮಾಡ್ತೀನಿ ತಡಿ ಕಾಮ್ಲಿಗೆ, ಕೆಲ್ಸದಿಂದ ಬಂದಿದ್ದಾಳೇನು. ಅಲೋ, ಹೇಳ್ ಕೆಂಪಕ್ಕ. ಕಾಮ್ಲಿ, ಎಲ್ಲಿದ್ಯವ? ಇಲ್ಲಿ ನಿಮ್ಮ ಅಲ್ನೇ ಯಾರ್ದರಿಗೆ ಕಾವಲೇರಿ ದೊಡ್ಡ ಕಾವಲೇರಿ ಮೇಲೆ ಹೋಯ್ತಾ ಅವನಿ. ಕೆಲಸ ಮುಗಿಸ್ಕೊಂಡ್ ಮನೆಗೆ ಹೋಯ್ತಾನೆ ಕನಕ. ಅವ ಇದು ಒಂಚೂರ ನಿನ್ನ ಆದ್ನಿ ಪದ್ಮಂದ ಒಂಚೂರು ನಂಬರ್ ಕೊಡ್ಲಾ ಇಲ್ಲಿ. ಯಾಕೆ? ಕೊಡಿಲಿ ಕೊಡಿಲಿ, ಆ ಮುಡುಗ ಅವಳಿಗೆ ಒಂಚೂರು ಗಾಳಿ ಬಿಡಿಸ್ಬೇಕು ಕತೆ. ಅಲ್ಲ ಕನ್ಕಂಬ್ಲಿ, ಹಿಂಗ್ ಮಾತಾಡ್ತಾಳೆ ಅಂತ ಬೇಜಾರ್ ಮಾಡ್ಕೋಬೇಡ. ಇಲ್ಲಿ ತೋಟ ಕುಂತೀವಿ ಪಾಪ, ನೀನ್ ಇನ್ನೂ ಇಟ್ಟುಂಡಿಲ್ವೇನೋ? ಯಾಕೆ ಏನು? ಯಸೋದಿಗೆ ಹೊಡ್ಕೊಳ್ತಾನೆ ಕಣ್ಮಗ, ಯಸೋದಿ ಗಂಡ. ಇವನು ಪದ್ಮನ್ ಗಂಡ ಹೋಗಿ ಏನಾರೋ ಚಾಡಿ ಹೇಳಿ, ಎಣ್ಣ ತೋರಾಕು, ರತ್ನಿ ಮಗಳ ಇವಳು ತೋರಾಕವಳೆ ಅನ್ನೋದೆಲ್ಲ ಹೇಳಿ, ಯಾಕೆ ನಿನಗೆ ಬೇಕಾಗಿತ್ತು? ನೀನು ಬ್ರೋಕರ್ ಕೆಲ್ಸಕ್ಕೆ ನಿಂತಿದೀಯ ನೀನು, ಅಂತೇವಳು ಇಂತೇವಳು, ಅಂತೆ ಮುಂಡೆ ಇಂತೆ ಮುಂಡೆ ಅಂತ ಏನು ಹೊಡ್ದು ಕಣ್ಣೊಟ್ಟೆ ಊದಿಸ್ಬಿಟ್ಟು ಕಳ್ಸೋರೆ ಕಣ್ಣ ಕಂಬ್ಲಿ. ಅಲ್ಲ ಕಣ್ ಕಂಬ್ಲಿ, ಯಾಕೆ ಕಂಬ್ಲಿ ಇವ್ರಿಗೆ ಈ ಮನೆ ಹಾಳು ಬುದ್ಧಿ ಗಂಡು ಇರ್ತಿ, ಯಾವ ಮನೆ ಹಾಳು ಬುದ್ಧಿ ಕಲ್ತಿದಾರು? ಅವ್ನ್ ಕ್ವಾಪಿ ಇಷ್ಟ ಅಂತ ಗೊತ್ತಾನೆ ಮೊದ್ಲೇ ಎಂತವನು ಅಂತವ. ಅಷ್ಟುವೇ ತಿಳ್ವಳಿಕೆ ಅಲ್ವಾ ಕಂಬ್ಲಿ, ಹೇಳ್ ನೀನೇ. ಹಿಂಗ ಕಂಬ್ಲಿ ಬುದ್ಧಿ ಕಲಿಯೋದು? ಬಂದು ನೋಡು, ಊಟ ಮಾಡ್ಕೊ ಬಾ ನೀನು ಮನೆಗೆ ಹೋಗಿ. ತೋಟ ತವಿಬಿ ಬಂದು ನೋಡು ಹೆಂಗಾಗವಳೆ ಅಂತ. ಕಣ್ಣೊಟ್ಟೆನ ಊದಿಸ್ ಮಡ್ಗೋರೆ ಕಣ್ಮಗ, ಹಿಂಗ ಮಕ ಮುಸುಡಿ ನೋಡ್ದನ ಹೊಡ್ದವನಲ್ಲ. ಗೊತ್ತು ತಾನೇ ಇವ್ರಿಗೆ, ಗೊತ್ತಿದ್ದು ಇವರು ಈ ಕೆಲಸ ಮಾಡ್ತಾರಲ್ಲ, ಯಾರ ಮನೆಗಳು ಹಾಳು ಮಾಡ್ಬೇಕು ಅಂತ ಈ ಕೆಲಸ ಮಾಡೋರು ಕಂಬ್ಲಿ ಇವರು. ಎಲ್ಲ ತೋರಾಕ್ತಾರೆ. ಈಗ ನೀನು ನಾನು ಎಷ್ಟು ಮದ್ವೆಗಳು ತೋರ, ನಾನು ಹೆಣ್ಗಳು ಎಷ್ಟು ತೋರಾಕಿಲ್ಲ. ಈಗ ಬಾಳೋದು ಬಿಡೋದು ಅವ್ರ ಎತ್ತಿಗೆ ಬಿಟ್ಟಿದ್ದು. ಅವ್ ಹೆಣ್ಣುವೆ ಅಂತ ಗಾಟಿ ಹೆಂಗ್ಸಲ್ಲ ಅದು. ಇವಳು ಸಣ್ಣ ಪುಟ್ಟದ ಬರೀ ಹಬ್ಬಕ್ಕೆ ಹೋಗಿರೋ ವಿಷಯ ತಕೊಂಡು ಜಗಳ ಹತ್ಕೊಂಡು ಹಿಂಗೆಲ್ಲ ಇದು ಬೈಗ ನಿನ್ಗೆ ಹೇಳ್ಕೊಟ್ಟನು ಬಾಯ್ಲಿ. ಆ ಪಾಟಿ ಚೆಚ್ ಮಡ್ಗವ್ನೆ. ಏನು ಹೊತ್ಕ ಬಂದಾಳೆ, ಎದ್ದೆಷ್ಟು ಹೊತ್ಕೆ ಬಂದಾಳೆ, ಯಾರ ಮನೇಲ ಮನಗಿರೋದ್ ನೆನೆ ದಿವಸ ಬಂದಿರೋದು ಏನು ಹೊಸಿ ಅಲ್ವಂತೆ. ಸರಿ ಬಂದೆ ಬಂದೆ ತಡಿ, ಇಲ್ಲೇ ಬಂದೆ ಕತೆ. ಅಯ್ಯೋ ಯಾಸೋದಿ, ಇದೇನವ ಇದು? ನೋಡ್ಕಂಬ್ಲಿ, ನೋಡಲಿ ಹೆಂಗ್ ಹೊಡ್ದ್ ಕಳ್ಸಿದನು ಅಂತ. ಅಂದಾಗ ಬುದ್ಧಿ ಕಲ್ತಾಳೆ ಬುಡಿ ಅವಳುವೆ, ಅವಳು ಒಳ್ಳೆ ಯಾಕಾಗ ಬುದ್ಧಿ ಕಲ್ತಾಳೆ ಕತೆ. ಸಣ್ಣ ಎತ್ತಿ ಬಾಯಿ ಮುನ್ನಾಕಂದರು ಅದೇಕಕ್ಕೆ ಅದೇಕೋ ಕೆಂಪಕ್ಕ ಹಿಂಗೆ ಹಿಂಗ್ ಬುದ್ಧಿ ಕಲ್ತಿದ್ದಾಳು. ಅವ್ನ ಬುದ್ಧಿ ಗೊತ್ತು ತಾನೇ ಮೊದ್ಲಿಂದನೂ ಎಂತೆ ಬುದ್ಧಿ ಕಲ್ತಿದ್ದವನು ರಾಕ್ಷಸ್ ನಂಗೆ ಅಂತವ. ಅಲ್ಲ ಇವನ್ ತಾನೇ ಜಯಣಂಗ್ ಬುದ್ಧಿ ಬೇಡವ, ಹೇಳ್ಕೆ ಮಾತ್ ಕಟ್ಕೊಂಡು ಹೆಂಡ್ತಿ ಮಕ್ಳು ಬಿಟ್ರು ಅಂತ ಈ ಬುದ್ಧಿ ಕಲ್ತಾರೆ ಇವನು.
ಅಯ್ಯೋ, ನನ್ನ ಹಣೆ ಬರೋ ಸುಮ್ಕಿರು, ಚೆನ್ನಾಗಿರೋ ಸುಮ್ಕಿರ್ ಕಮ್ಲಕ್ಕ.
ಸುಮ್ನಿರು, ಅಳ್ಬೇಡ ನೀನು. ಅಯ್, ನಂಬರ್ ಇಲ್ವಾ ಅವಳ್ದು? ಲೆಕ್ಕದ್ ಕೊಡ್ ಮಗ ಇಲ್ಲಿ, ಕೊಡಿಲ್ಲ ಮುಂಡ್ಗೆ ಅವ್ಳಿಗೆ ಮಾಡ್ತೀನಿ. ಗೊತ್ತಿದ್ದಿಲ್ವಾ ನನ್ನ ಆದ್ನಿಗೆ ಕೆಲಸ ಮಾಡಿದ್ಯಲ್ಲ ಅಂತ. ಅಲ್ಲ ಕಣವ, ಇವಳು ಈಗ ತೋರಾಕರು ಹೋಗ್ಬಿಟ್ಟು ಸಂಸಾರನು ಮಾಡ್ಸಕ್ಕಾಗದ? ಈ ಬುದ್ಧಿ ಇಲ್ವಾ ಮುಡೋಕೆ ಅವಕ್ಕೆ? ಅಡಿ ಹೇಳಿ ವಾಡ್ಸಕ್ ನಿಂತವ್ರಲ್ಲ ಇವ್ರು, ಹೇಳೋರ್ ಕೇಳೋರ್ ಇಲ್ಲ ಅನ್ಕೊಬಿಟ್ಟಿದ್ದಾಳೇನೋ. ಮಾಡಿ ಉಗ್ಗಿ ಫೋನ್ ಮಾಡು. ನಂಬರು 29 210 270 230 ಹೊಡ್ಕೊ. ಮಾಡ್ತೀನಿ ತಾಡು. ಅಲ್ಲ
ಹಲೋ, ಹೇಳ್ ಕೆಂಪಕ್ಕ, ಚೆನ್ನಾಗಿದ್ಯಾ?
ಎಲ್ಲವ, ಎಲ್ಲಿ ಚೆನ್ನಾಗಿರಕ್ ಬಿಟ್ಟಿರಿ ನೀವು? ಎಲ್ಲಿ ಚೆನ್ನಾಗಿರಕ್ ಬಿಟ್ಟಿರಿ? ಅಲ್ಲ ಕಲೆ ಪದ್ಮ, ಏನ್ ಅನ್ಕೊಬಿಟ್ಟಿದ್ದಿಲ್ಲ? ಎಸದಿಗೆ ಹೇಳೋರ್ ಕೇಳೋರಿಲ್ಲ ಅನ್ಕೊಬಿಟ್ಟಿದ್ಯಾ? ನನ್ನ ಆದ್ನಿಗೆ ಈ ತರ ಶಿಕ್ಷೆ ಬಂಧನ ಕೊಡ್ಬೇಕು ಅನ್ಕೊಂಡು, ಏನ್ ಯಾಕೆ ಯಾರು ತೋರಾಕ್ ಬಾರ್ ತೋರಾಕಿದಾವ? ಅವಳು ಒಬ್ಳೆ ತೋರಾಕಿದ್ಲ. ನಾನು ಹೇಳದ್ನಲ್ಲ, ನಾನು ಹೇಳದ್ನಲ್ಲ ನಿಮ್ಗೆ, ರತ್ನಿ ಮಗಳು ಒಳ್ಳೆಯವಳು ಅಂದ್ಬಿಟ್ಟು.
ಅಲ್ಲ, ಈಗ ಏನ್ ಆಗ್ಬಾರ್ದಾಗದೆ ಅನ್ಬಿಟ್ಟು ನೀನ್ ಚಾಡಿ ಹೇಳಿ ಈ ತರ ಹೊಡ್ಸಿದಿ ನೀನು? ನೋಡ್ದ ಮಕ್ಕವ ಹೆಂಗಾಗದೆ ಅನ್ಬಿಟ್ಟು.
ಅಲ್ಲಕನ್ ಕೆಂಪಕ್ಕ, ಚಾಡಿ ಹೇಳ್ಬಿಟ್ಟು ಹೊಡ್ಸಕ್ ನನಗೆ ಕಣೆ ಬಂದಿದ್ದು? ನಾನೇ ಕಕ್ಕ ಹೊಡ್ಸನೆ, ನಾನೇ ಕೊಡ್ಸನೆ. ನಮ್ಮ ಹೊಟ್ಟೆಗೆಲ್ಲ ಸಿಕ್ಕಿದ್ರಂತೆ, ಒಳ ಸಿಕ್ಕಿತ್ತಂತೆ. ನೀನು ಸೊಸೆ ಚೆನ್ನಾಗಿದ್ದಾಳ ಅಂದಿದ್ಕೆ, ಇಲ್ಲ ಅವಳು ಮನೇಲಿ ಇಲ್ಲ, ಜಗಳಾಡ್ಕೊ ಹೋಗಾಳೆ ಅಂತ ಅಂದಿರೋದು ಅಷ್ಟೇ. ಅಷ್ಟು ಬಿಟ್ರೆ ಅವ್ರ ಮನೆ ಜಗಳ ಯಾವತ್ತೂ ಜಗಳ ಆಡ್ಕೊಬಿಟ್ಟು ಅದು ನಮ್ಮೆಕ್ಕೆ ತಕರ ಚೆನ್ನಾಗಂತ ಇದೆ ಕನಕ.
ಬಂಡಾಟದ ಮಾತ ನಂತ ಬಿಟ್ಕೊಬೇಡ ನೀನು, ಆಯ್ತಾ? ನಿನ್ ಬಂಡಾಟದ ಮಾತ ನಂತ ಬಿಟ್ಕೊಬೇಡ. ತೋರ್ ಹಾಕ್ತಾರೆ ಕಲೆ, ಒಂದ್ ಹೆಣ್ಣಿತ್ತಾವು ಒಂದ್ ಗಂಡಿತ್ತಾವು, ತೋರ್ ಹಾಕಿ ಹಾಕ್ತಾರೆ. ಒಂದ್ ಯಾರು ನಿನ್ನ ಯಾರು ತೋರ್ದನೆಯ? ನಿನ್ ಮದ್ವೆಯಾಗ ಹೋಗಿದೆ, ನೀನೇ ಓಡೋಗ್ಬಿಟ್ಟು ಮದ್ವೆ ಆಗಿದೆ ಹೇಳು. ತೋರಾಕ ತೋರ್ ಹಾಕ್ತಾರೆ, ತೋರ್ ಹಾಕಿರೋರ್ ಯಾಕೆ ಮದುವೆ ಕೇಳ್ದಿರಿ ನೀವು? ಅಲ್ಲ, ಅವ್ನ ಬುದ್ಧಿ ಗೊತ್ತಿದ್ದು ಯಾಕೆ ಕೇಳಿದಿ ನೀನು? ಹೇಳ್ಸಿದಿ ನಿನ್ ಗಂಡನ್ ಕಲ್ಲಿ ನೀನು? ನಿನ್ನ ನಾಟಕಗಳೆಲ್ಲ ಇಟ್ಕೊಬೇಡ ನೀನು. ಸೊಸೆರ ನೀನು ಹಬ್ಳೆಲ್ಲ ಬಾಳ್ಸೋದು. ನಾನು ನನ್ನ ಸೊಸೆರ್ ತಂದು ಬಾಳ್ಸ್ಕೊಂಡು ಹೋಯ್ತೇವ್ನಿ. ಹೆಂಗ್ ಬಾಳ್ಸ್ಕೊಂಡು ಹೋಯ್ತಿದ್ದಾನು? ಬಾಳ್ಸಕ್ಕೂ ಯೋಗ್ಯತೆ ಬೇಕು, ಯೋಗ್ಯತೆ. ಅಷ್ಟು ಒಳ್ಳೆ ಮಗಳ ಬಾಳ್ಸಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ ಅನ್ಕೋ. ಅಲ್ಲ, ಏನೋ ಬೆಣ್ಣೆನ್ ಕೊಡ್ದಲ್ಲ, ಬೆಣ್ಣೆನ್ ಬುದ್ಧಿ ನಮ್ಗೆ ಗೊತ್ತಿಲ್ಲ, ನಾವೇನು ನೋಡಿಲ್ಲವ ಸಣ್ಣದ್ರಿಂದ ನಾವ್ ಎಂಥವು ಅಂತ. ಅಪ್ಪನ ಮನೆಗೆ ನೀನು ಬತ್ತಿತ್ತಿಲ್ವಾ? ನೀನು ಬತ್ತಿತ್ತಿಲ್ವಾ ಹೇಳು? ಗಂಡಂಗೆ ಇಟ್ಟು ಮಾಡಿ ಕಕ್ಕಾಗ್ದಾನೆಯ ದೂರಿಸ್ಕೊಂಡು ನ್ಯಾಯ ಸೇರ್ಸಿದ ನಿನ್ ಗಂಡ. ಮರ್ತೋಯ್ತವ, ಮರ್ತೋಯ್ತಾ? ಹಳೇದಾಗೋಯ್ತಲ್ಲ, ಮರ್ತ್ಕೊಬಿಟ್ಟೇನು. ಇನ್ನೊಂದ್ಸತಿ ಈ ಮನೆ ಹಾಳು ಕೆಲಸ ಮಾಡಿಯೇ ಹುಷಾರು ನೀನು. ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದವ್ರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏನು ಅವಳಿಗೆ ಹೇಳೋರು ಕೇಳೋರು ಇಲ್ದಾನೆ ನಿಂತಿಲ್ಲ ಕತ್ತೆ ಅವಳು. ಅವಳಿಗೂ ಹೇಳೋರು ಕೇಳೋರು ಎಲ್ಲ ಅವರೇ ರೋಗ ಸತ್ತೋಗ್ಬಿಟ್ಟಿದ್ರು, ನಾನೇನು ಸತ್ತಾಗಿಲ್ಲ. ನಾನು ಇವ್ನಿ ತಿಳ್ಕೊ. ನನ್ನ ಆದ್ನಿಗೆ ನಿಮ್ಮ ಚಾಡಿ ಹೇಳಿ ಹೊಡ್ಸ್ಬೇಕು ಅನ್ನೋದೇನು ನೀವು ಗಂಡು ಇರ್ತೀವಿ. ಒಳ್ಳೇದದು, ಒಳ್ಳೇದ ಹೇಳು. ತೋರಾಕೋದು ಎಲ್ಲ ತೋರಾಕ್ತಾರೆ, ಬಾಳದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಅದಕ್ಕೆ ಏನು ಮಾಡೋರು ಇವರು? ಇವಳೇನು ಮಾಡ್ಬೇಕಾಗಿತ್ತು?
ನಾವೇನು ವಡಿ ಅಂತ ಹೇಳ್ಕೊಟ್ಟಿಲ್ಲ ಕತೆ. ಸುಮ್ಮನೆ ಕೆಂಪಕ್ಕ, ನೀನೇ ನಿಂಗೆ ಬಾಯಿ ಬಂದಂಗೆ ಮಾತಾಡಿ ಏನು ಚೆನ್ನಾಗಿ ಮಾತಾಡ್ತೀಯ ಕನಕ.
ಏನ್ ಚೆನ್ನಾಗಿ ಮಾತಾಡೋರು? ಇರೋದ್ನೇ ಮಾತಾಡ್ತಾ ಇರೋದು, ಇಲ್ದವ್ದೇನ್ ಮಾತಾಡ್ತಾ ಇಲ್ಲ ಕಣೆ ನಾನು. ಬತ್ತೀನಿ ಸುಮ್ಕಿರ್, ನಿನ್ಗೆ ಇಳಿಸ್ತೀನಿ ಸರಿಯಾಗಿ ಮರ್ವಾದಿ ನಿನ್ಗೆ ಜಾಸ್ತಿ ಮಾತಾಡಿದ್ರು ನೀನು.
ಇಲ್ಲ, ಅಕ್ಕಪಕ್ಕದವ್ರೆ ಆಡ್ಕೊತಾರೆ. ನಿಂದ ಅಮ್ಮ ನಿಮ್ ಕಾಲ್ ಕಟ್ಕೊತೀನಿ, ತಪ್ಪಾಯ್ತು. ಮಡಗ್ರಕ ಮಡಗಿ.
ಕುಯ್ ಕುಯ್ ಕುಯ್. ಕಟ್ಬಾರ್ದಲ್ಲ, ತಿರ್ಗಾ ಮಾಡ್ತೀನಿ ತಡು.
ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ ಪ್ರಯತ್ನಿಸಿ.
ಜಾಬ್ ಮಾಡ್ಕೊಬಿಟ್ಲ, ಎಂತ ಮಳ್ಳಿ ಇರ್ಬೇಕು ಅಂತ. ಮಳ್ಳಿನೇ ಅಂತ ಮಳ್ಳಿ ಬುದ್ಧಿ ಕಲ್ತಿರೋದಕ್ಕೆ ಮನಾಳಿ ಮನಾಳಿ ಬುದ್ಧಿ ಕಲ್ತಾಳಕ ತಾಕು. ಅಲ್ಲ ಪಾಪ, ಎಣ್ಣೆನ್ ಮಾಡಿತ ಎಣ್ಗೆ ಕೊಡ್ಸಿದ್ಲು ಇವಳು. ಪರವಾಗಿಲ್ಲ, ಚೆನ್ನಾಗಿ ಬುದ್ಧಿ ಕಲ್ತಾವಳೆ. ಬುಟ್ಟನ ಅವಳನ್ನ ಮಾಡ್ತೀನಿ ಸುಮ್ಕಿರು ಫೋನ. ಏನ್ ನಂಗೇನು ಫೋನ್ ಮಾಡಕ್ ಬರಕಿಲ್ವೇ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.